ರಾಜಾಧಿರಾಜ ಸದ್ಗುರುನಾಥ ಮಹಾರಾಜ್ ಕಿ ಜೈ. ಜೈ ಶ್ರೀ ಗುರುದೇವ ದತ್ತ. ಎನ್ನ ಆರಾಧ್ಯ ಗುರು ಶ್ರೀಮದ್ ಜಗದ್ಗುರು ಶ್ರೀ ಮಲ್ಲಿಕಾರ್ಜುನ ಶಂಕರ್ ಶಿವಾಚಾರ್ಯನ ಎನ್ನ ಮನೋಮಂದಿರದಲ್ಲಿ ಧ್ಯಾನಿಸಿಕೊಳ್ಳುತ್ತಾ, ಇವತ್ತಿನ ಈ ಸತ್ಸಂಗದ ಕಾರ್ಯಕ್ರಮದಲ್ಲಿ ಪೂಜ್ಯ ವೇದಿಕೆ ಮಹಾರಾಜರ ಪಾದ ಪದ್ಮಕ್ಕೂ, ಶಿವಾನಂದ ಮಹಾರಾಜರ ಪಾದ ಪದ್ಮಕ್ಕೂ, ದಳವೆ ಮಹಾರಾಜರ ಪಾದ ಪದ್ಮಕ್ಕೂ, ಬಸ್ಮೆ ಅಮ್ಮಂದಿರ ಪಾದ ಪದ್ಮಕ್ಕೂ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಮಹಾರಾಜರ ಪಾದ ಪದ್ಮಕ್ಕೂ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಮೊನ್ನೆ ರವಿವಾರ ದಿವಸ ಸತ್ಸಂಗದ ಕಾರ್ಯಕ್ರಮದೊಳಗೆ ಒಂದು ಅಭೂತಪೂರ್ವ ಒಂದು ಘಟನಾ ನಡೀತದೆ. ಬಹುಸಾಬ ಮಹಾರಾಜರ ಭಾವಚಿತ್ರದ ಮೇಲೆ ಒಂದು ಹೂವು ಬಲಗಡೆನ ಬಿತ್ತು, ಬಲಗಡೆನ ಬಿತ್ತು. ಇದು ಒಂದು ಹೂವ ಭಾವಚಿತ್ರದ ಮೇಲೆ ನಾವು ಮಾತನಾಡುವಂಥ ಒಂದು ಸಂದರ್ಭದೊಳಗೆ ಅದು ಬಲಗಡೆನ ಹೂ ಬೀಳ್ತೈತಪ್ಪ ಅಂತಂದ್ರೆ ಇಲ್ಲಿ ಒಂದು ಕಂಪನದ ಶಕ್ತಿ, ಗುರುವಿನ ಶಕ್ತಿ, ಸದ್ಗುರುವಿನ ಶಕ್ತಿ ಅದ ಐತೆ ಅನ್ನುವಂಥದ್ದನ್ನು ನಾ ಭಾಳ ಪ್ರೇಮದಿಂದ ಹೇಳ್ತೀನಿ. ಬಾಬು ಮಹಾರಾಜರಿಗೆ ಎಷ್ಟು ಆನಂದ ಆತ್ರ ಆ ದಿನದ ಕಾರ್ಯಕ್ರಮ, ಎಷ್ಟು ಆನಂದ. ಇವತ್ತ ಅದು ವಿಡಿಯೋ ಮಾಡುವಂಥ ಸಂದರ್ಭದೊಳಗೆ ಐತಲ್ಲ, ಅದು ಈ ಕಡೆ ಮಾಡಾಕತ್ತಿದ್ರೆ ಅದು ಕಣ್ಣಿಗೆ ಕಾಣಲಿಲ್ಲ ರೀ. ಆ ಕಡೆ ಮಾಡಿದ್ರೆ ಖಂಡಿತವಾಗ್ಲೂ ನಮ್ಗೆ ಸಿಗ್ತಿತ್ತು. ಹಿಂದಕ್ಕೊಮ್ಮೆ ನಾವು ಫಸ್ಟಕ್ಕನ ಕಾರ್ಯಕ್ರಮಕ್ಕೆ ಬಂದಾಗಲೂ ಕೂಡ ನಮ್ಮ ಭಕ್ತಿ ಚೈತನ್ಯ ಮೂರ್ತಿ ಸದಾನಂದ ಮಹಾರಾಜರು ಕೂಡ ಹೂ ಚೆಲ್ಲಿ ಆನಂದವನ್ನು ವ್ಯಕ್ತಪಡಿಸಿದ್ದು ನಿಮಗೆಲ್ಲ ಈಗ ಅದು ವಿಡಿಯೋನೂ ಅದ. ಅಂದ್ರೆ ಒಟ್ಟಾರೆ ಇದರ ಅರ್ಥ ನಾ ಹೇಳಲಿಕ್ಕೆ ಏನು ಇಷ್ಟಪಡ್ತೇನಪ್ಪ ಅಂತಂದ್ರೆ, ಇಲ್ಲಿ ಏನೋ ಒಂದು ಶಕ್ತಿ ಅದ. ಆ ಶಕ್ತಿ ಯಾವುದಪ್ಪ ಅಂತಂದ್ರೆ ಸದ್ಗುರುವಿನ ಶಕ್ತಿ, ಪರಮಾತ್ಮನ ಶಕ್ತಿ ಅದ ಅನ್ನುವಂಥದ್ದನ್ನು ಭಾಳ ನಾ ಪ್ರೇಮದಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಈ ಭೂಮಂಡಲದ ಮೇಲೆ ಅನೇಕ ಋಷಿಮುನಿಗಳು, ಮಹಾರಾಜರು, ತಪಸ್ವಿಗಳು, ಸಂತರು ಸದ್ಗುರುವಿನ ಮೇಲೆ ಭಾಳ ಅಂದ್ರೆ ಭಾಳ ಹೇಳ್ರಿ, ಭಾಳ ಅಂದ್ರೆ ಭಾಳ ವರ್ಣನ ಮಾಡ್ಯಾರ. ಸದ್ಗುರುಗಳಂದ್ರೆ ಹೆಂಗ, ಸದ್ಗುರುಗಳಂದ್ರೆ ಯಾರ, ಸದ್ಗುರುಗಳು ಹೆಂಗಿರ್ತಾರೋ, ಸದ್ಗುರುಗಳನ್ನು ಪಡಿಬೇಕಾದ್ರೆ ನಾವು ಯಾವ ರೀತಿ ಪಡಿಬೇಕು, ಸದ್ಗುರುಗಳ ಕೃಪೆಯನ್ನು, ಪರಮಾತ್ಮನ ದಿವ್ಯ ದರ್ಶನವನ್ನು, ಕಾರುಣ್ಯವನ್ನು ಪಡಿಬೇಕಾದ್ರೆ ನಾವು ಯಾವ ರೀತಿ ಹೋಗಬೇಕು ಅನ್ನುವಂಥದ್ದನ್ನು ಅಂದಿನಿಂದ ಇಂದಿನವರೆಗೂ ಹೇಳ್ತಾನದಾರ. ಆದರೂ ಕೂಡ ಇನ್ನುವರೆಗೆ ಅದು ಮುಗಿವಲ್ತ್ರಿ. ನೋಡ್ರಿ, ಸದ್ಗುರುವಿನ ಶಕ್ತಿ ತಾಕತ್ತ ಎಷ್ಟೈತೆ ಅನ್ನುವಂಥ, ಸದ್ಗುರುವಿನ ಶಕ್ತಿ ತಾಕತ್ತ ಭಾಳ ಐತಿ ಅಂತನ್ನುವಂಥದ್ದು. ಇವತ್ತ ನಾವು ಸದ್ಗುರುಗಳಂತಂದ ನಾವು ಯಾವ ಭಾವನಾದಿಂದ ನಾವು ವ್ಯಕ್ತಪಡಿಸ್ತೀವಪ್ಪ ಅಂತಂದ್ರೆ, ಸದ್ಗುರುಗಳು ಮೇಧಾವಿಗಳು, ಪಂಡಿತರು, ಜ್ಞಾನಿಗಳು, ತಪಸ್ವಿಗಳಂತಂದು ಹೇಳಿ ನಾವು ಅಪ್ಕೋತೀವಿ. ಮನಸ್ಸಿನಿಂದ ನಾವು ಅಪ್ಕೋತೀವಿ. ನಮ್ಮ ಸಾಕ್ಷಾತ್ಕಾರಕ್ಕೆ ನಮ್ಮ ಸದ್ಗುರುಗಳು ನಮಗೆ ಬೇಕು ಅಂತಂದು ಹೇಳಿ. ಇವತ್ತು ಸದ್ಗುರುಗಳು ಎಲ್ಲವನ್ನ ಬಲ್ಲವರು, ಸರ್ವವನ್ನ ಸರ್ವರನ್ನ ಬಲ್ಲವರು, ಸರ್ವೇ ಜನ ಸುಖಿನೋ ಭವಂತು ಎಂಬ ನುಡಿಯಲ್ಲಿ ನಡೆಯಲ್ಲಿ ನಡೆದವು. ಇವತ್ತು ನಮ್ಮ ಬಸವೇ ಮಹಾರಾಜರು ನೋಡ್ರಿ, ಎಂಥ ಬದುಕನ್ನು ಬಾಳಿ ಬದುಕಿ ಹೋದ್ರು ಅವರು. ಮನುಷ್ಯರಾದವರು ದೇವರಾದರು, ಮನುಷ್ಯರಾದವರು ಮಹಾರಾಜರಾಗಿ ನಮ್ಮಂಥ ನಿಮ್ಮಂಥವ್ರನ್ನೆಲ್ಲವನ್ನ ಪುನೀತರನ್ನಾಗಿ ನಮ್ಮ ಮಾಡಾಕತ್ತಾರೆ. ಇಂಥವ್ರು ನಮ್ಮ ಮಲ್ಲಿಕಾರ್ಜುನ ಶಂಕರ ಶಿವಾಚಾರ್ಯರಂಥವ್ರು, ಇಂಥ ಸದ್ಗುರುಗಳು, ಬ್ರಹ್ಮ ಚೈತನ್ಯ ಮಹಾರಾಜರಂಥವ್ರು, ಬಾಬುಸಾಹೇಬ್ ಮಹಾರಾಜರಂಥವ್ರು, ರಂಗರಾವ್ ಮಹಾರಾಜರಂಥವ್ರು ನಮಗೆ ಸಿಗಬೇಕಂದ್ರೆ ನಮ್ಮದು ಬಹಳ ಪುಣ್ಯ ಬೇಕ್ರಿ. ಸದ್ಗುರುಗಳನ್ನು ಪಡಿಬೇಕಾದ್ರೆ ಇತಿಹಾಸ ತೆಗೆದು ನೋಡ್ರೆ ಭಾಳ ಭಾಳ ಅಂದ್ರೆ ಭಾಳ ದುಡುಕಿ ಮಾಡ್ಯಾರ್ರಿ, ಭಾಳ ಕಷ್ಟ ಅನುಭವಿಸ್ಯಾರ. ಕಾಲ್ ಮ್ಯಾಲ ನಿಂತ, ಕೈ ಒಂದ ಕಡೆ ಕೈ ಇತ್ತ ಸಂಕಲ್ಪ ಮಾಡ್ಕೊಂಡು ಸದ್ಗುರುಗಳನ್ನು ಪಡ್ಕೊಂಡದ್ದು ಉದಾಹರಣೆಗಳು ಭಾಳ ಅದಾವ. ಆದ್ರೆ ನಮಗೆ ಅಂಥದ್ದು ತ್ರಾಸ ಕೊಟ್ಟಿಲ್ರಿ ಸದ್ಗುರುಗಳು. ಇವತ್ತು ಬಸವೇ ಮಹಾರಾಜರು ಸಿಗಲಿ, ರಂಗರಾವ್ ಮಹಾರಾಜರ ಒಂದು ಆಶೀರ್ವಾದ ಆಗ್ಬೇಕಂತಂದ್ರೆ ನೋಡ್ರಿ, ನಮ್ಗೆ ಸರಳವಾಗಿ ಸಹಜವಾಗಿ ನಮಗೆ ಸಿಕ್ಕಾರ, ಸರಳವಾಗಿ ಸಹಜವಾಗಿ ಸಿಕ್ಕಾರ. ಇಂಥ ಮಹಾರಾಜರ, ಇಂಥ ಸದ್ಗುರುಗಳ ಪಾದಕ್ಕೆ ಅನಂತ ಅನಂತ ಕೋಟಿಯ ಭಕ್ತಿ ಪ್ರಣಾಮಗಳನ್ನು ನಾನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ರೀ ಸದ್ಗುರುಗಳು ಸುಮ್ಮ ಇರುವುದಿಲ್ರಿ, ಸದ್ಗುರುಗಳು ಒಬ್ಬರ ಬೆಳೆಯುದಿಲ್ರಿ. ರಂಗರಾವ್ ಮಹಾರಾಜರು ನೋಡ್ರಿ, ನಮ್ಮ ಬಸವೇ ಮಹಾರಾಜರನ್ನ ಯಾವ ರೀತಿ ಬೆಳೆಸಿದ್ರಿ. ನಿಜವಾದ ಸದ್ಗುರು ಆದವನು ಶಿಷ್ಯನನ್ನ ಬೆಳೆಸ್ತಾನ ಅನ್ನಕನ ಇವತ್ತು ಬಸವೇ ಮಹಾರಾಜರನ್ನ ಇವತ್ತು ಶಿವಾನಂದ ಕುಟೀರದಲ್ಲಿ ನಡೆದಿರ್ತಕ್ಕಂಥ ಈ ಸತ್ಸಂಗದ ಕಾರ್ಯಕ್ರಮನ ಸಾಕ್ಷಿ. ಇವತ್ತು ಅವ್ರು ಏನ್ ಮಾಡಿದ್ರು, ಸದ್ಗುರುಗಳು ಏನ್ ಮಾಡ್ತಾರಪ್ಪ ಅಂತಂದ್ರ ತನ್ನ ಆಧ್ಯಾತ್ಮಿಕ ಶಕ್ತಿಯನ್ನ, ತನ್ನಲ್ಲಿರ್ತಕ್ಕಂಥ ಅಂತಃಶಕ್ತಿಯನ್ನ ಏನ್ ಮಾಡ್ತಾರೆ, ತನ್ನ ಶಿಷ್ಯ ಬಳಗಕ್ಕ ಶಿಷ್ಯನ ಹೃದಯದಲ್ಲಿ ತುಂಬಿ ಶಿಷ್ಯನನ್ನ ಜಗದ್ವಿಖ್ಯಾತವನ್ನ ಮಾಡುವಂತ ಕೆಲಸ ಕಾಣದ ಚೈತನ್ಯ ರೂಪದಲ್ಲಿ ಮಾಡ್ತಾರೆ ಸದ್ಗುರುಗಳು. ಇವತ್ತು ರಂಗರಾವ್ ಮಹಾರಾಜರು ಇವತ್ತು ಕಾಣದ ರೂಪದಾಗ ಬಸವೇ ಚೈತನ್ಯ ಮೂರ್ತಿ ಬಸವೇ ಮಹಾರಾಜರ ಒಂದು ರೂಪವನ್ನು ಏನಪ್ಪಾ ಅಂತಂದ್ರೆ ಜಗತ್ತಿಗೆ ಇಮ್ಮಡಿಗೊಳಿಸಾಕತ್ತಾರೆ. ಇಂಥ ಮಹಾರಾಜರದ ಒಂದು ನಾವು ಸೇವೆಯನ್ನು ನಾವು ಇವತ್ತ ಮಾಡಾಕತ್ತೀವಿ. ಸತ್ಸಂಗದೊಳಗೆ ಶಕ್ತಿ ಭಾಳ ದೊಡ್ಡದೈತಿ. ನಿಮ್ಗೆ ಬೇಕಾದಲ್ಲಿ ಆನಂದವನ್ನು ನಿಮಗೆ ಸಿಗತೈತೆ ಅಂತ ಹೊಂಟ್ರೆ ಎಲ್ಲಿಯೂ ಆನಂದ ಸಿಗೋದಿಲ್ಲ. ನೋಡ್ರಿ ಎಷ್ಟು ಆನಂದ ಆಗ್ತದೆ ಇವತ್ತು ಭಜನೆ ಕೀರ್ತನೆ ನೋಡ್ರಿ ಕೂಡಲೇ ರೀ, ಮತ್ತು ರವಿವಾರ ಬಂದ ಕೂಡಲೇ ಒಂಥರ ಹುಮ್ಮಸ್ ಆಗ್ತದೆ. ನೀವು ಅದ್ರದ್ದು ಅನುಭವಗಳನ್ನು ನೀವು ತೊಡ್ಕೊಂಡಾಗ ನಿಮ್ಗೆ ಆನಂದ ಆಗ್ತದ. ಅದು ನಮಗಂತೂ ಭಾಳ ಆನಂದ ಆಗ್ತದೆ. ಯಾಕಂತಂದ್ರೆ ಆ ಭಜನೆ ಒಳಗಾತು ಮತ್ತು ಒಂದು ಆ ಸ್ಮರಣೆ ಒಳಗಾತು, ಜ್ಞಾನ ಆತು, ಎಲ್ಲೆಲ್ಲಿಯೂ ಪರಮಾತ್ಮನ ಒಂದು ದಿವ್ಯ ಸಾನ್ನಿಧ್ಯ ಕಡೆ ಹೋಗುವಂಥ ಶಕ್ತಿ, ಹಿಡಿದಿಡುವಂಥ ಶಕ್ತಿ ಏನೈತಪ್ಪ ಅಂತಂದ್ರೆ ಇದನ್ನು ಜೋಡಿಸಿಬಿಟ್ಟಾರೆ ನಮ್ಮ ಬಸವೇ ಮಹಾರಾಜರು. ಈ ರೀತಿ ನೀವು ಮಾಡಿರಪ್ಪ ಅಂತಂದ್ರೆ ನಿಮ್ಮ ಪರಮಾತ್ಮನ ಆ ಶಕ್ತಿ ನಿಮ್ಗೆ ಸಿಗ್ತದ, ಪರಮಾತ್ಮನ ಕಾರುಣ್ಯ ಸಿಗ್ತದ ಅಂತಂದು ಹೇಳ್ಯಾರ.
ಇನ್ನೊಂದು ಮಾತು ಹೇಳ್ಯಾರ, ಜಗತ್ತಿನೊಳಗೆ ಆನಂದ ಏನಾದರೂ ನಿಮಗೆ ಸಿಗತೈತಪ್ಪ ಅಂತಂದ್ರೆ ಅದು ಬೇರೆ ಯಾರಿಂದಲೂ ಸಿಗುದಿಲ್ಲ. ಅದು ಎಲ್ಲಿ ಸಿಗತೈತಪ್ಪ ಅಂತಂದ್ರೆ ಸತ್ಸಂಗದೊಳಗೆ ಸಿಗ್ತೈತಿ. ಸತ್ಸಂಗದಲ್ಲಿರ್ತಕ್ಕಂಥ ಸದ್ಗುರುವಿನ ಸ್ಮರಣೆಯಿಂದ ಪರಮಾತ್ಮನ ಜ್ಞಾನ ಏನಾದರೂ ನೀವು ಮಾಡಿದ್ರೆ ಮಾತ್ರ ಆ ಪರಮಾನಂದ ಸಿಗ್ತೈತಿ ಅನ್ನುವಂಥದ್ದನ್ನು ಶಾಸ್ತ್ರದಲ್ಲಿ ಹೇಳ್ಯಾರ. ನಿಜವಾಗ್ಲೂ ಅದು ಸತ್ಯ. ಇವತ್ತು ಮಾವಿನ ಬೀಜ ನೋಡ್ರಿ ನೀವು, ಮಾವಿನ ಬೀಜ ನೀವು ಮಣ್ಣೊಳಗೆ ಹೆಂಗೆ ಬೇಕಾದಂಗೆ ಮುಚ್ಚಿದ್ರು ಅದು ಬೆಳೆದ ಬೆಳಿತೈತ್ರಿ. ಅಡ್ಡ ಇಡ್ರಿ, ಉದ್ದ ಇಡ್ರಿ, ಮೇಲ್ಮುಖ ಮಾಡ್ರಿ, ಕೆಳಮುಖ ಮಾಡ್ರಿ, ಎಲ್ಲೇ ಮಾಡಿದ್ರು ಕೂಡ ಮಳೆಗಾಲದಾಗ ಬೆಳೆದ ಬೆಳಿತೈತಿ. ಅದೇ ತೆರನಾಗಿ ಭಸ್ಮೆ ಮಹಾರಾಜರು ನಮ್ಗೆ ಏನು ಹೇಳ್ಕೊಟ್ಟು ಹೋಗ್ಯಾರಪ್ಪ ಅಂತಂದ್ರೆ, ನೀವು ಮಾಡುವಂತಹ ಈ ಸತ್ಸಂಗದ ಕಾರ್ಯಕ್ರಮದಲ್ಲಿ ಪರಮಾತ್ಮನ ಜ್ಞಾನ, ಸದ್ಗುರುವಿನ ಜ್ಞಾನ ನೀವು ಮಾಡಿದ್ರಿಪ್ಪ ಅಂತಂದ್ರೆ, ಖಂಡಿತವಾಗಲೂ ನಿಮ್ಮ ಬದುಕಿನ, ನಿಮ್ಮ ಜೀವನದಲ್ಲಿ ಸಕಾಲದಾಗ, ಸಕಾಲ ರೂಪದಲ್ಲಿ, ಸಕಾಲ ಸಂದರ್ಭದಲ್ಲಿ ನಿಮಗೆ ಫಲ ಸಿಕ್ಕ ಸಿಗತೈತಿ ಅಂತನ್ನುವಂಥದ್ದನ್ನು ಭಸ್ಮೆ ಮಹಾರಾಜರು ನಮಗೆ ಮಾರ್ಗ ಹೇಳಿಕೊಟ್ಟಾರ, ಮಾರ್ಗ ಹೇಳಿಕೊಟ್ಟಾರ. ನಮ್ಮ ಜೀವನದ ತಲ್ಲಣಗಳನ್ನು ಹೋಗಿಸ್ಬೇಕು, ನಮ್ಮ ಬದುಕಿನಲ್ಲಿರ್ತಕ್ಕಂಥ ಸಂಕಟಗಳನ್ನು ಪಾರು ಮಾಡ್ಕೋಬೇಕಂತಂದ್ರೆ ನಾವೇನು ಮಾಡಬೇಕು? ಸತ್ಸಂಗದಾಗ ಪಾಲ್ಗೊಳ್ಬೇಕು. ತನ್ನ ತಾನ ಏನಪ್ಪ ಅಂತಂದ್ರೆ ನಿವಾರಣೆ ಮಾಡ್ತದ. ಅದು ನಿವಾರಣೆ ಮಾಡುವಂಥ ಶಕ್ತಿ ಎಲ್ಲಿ ಈ ಐತಪ್ಪ ಅಂತಂತಂದ್ರೆ ಅದು ಭಸ್ಮೆ ಮಹಾರಾಜರಂಥ ಸದ್ಗುರುಗಳ ಕಡೆಯಿಂದ ಮಾತ್ರ ಸಾಧ್ಯ ಅಂತನ್ನುವಂಥ ಮಾತನ್ನು ಹೇಳಿ ನನ್ನ ಎರಡು ಮಾತುಗಳಿಗೆ ಮಂಗಲ ಹಾಡ್ತೀನಿ. ರಾಜಾಧಿರಾಜ ಸದ್ಗುರುನಾಥ ಮಹಾರಾಜ್ ಕಿ ಜೈ. ಜೈ ಶ್ರೀ ಗುರುದೇವ ದತ್ತ.